Welcome to wishful ಅಡುಗೆ ಮನೆ.
Welcome to Wishful Aduge Mane. ನೋಡಿ, ಇವತ್ತು ನಾವು ಮೂಲಂಗಿಯಿಂದ ಒಂದು ಹೊಸ ರೆಸಿಪಿನ ಮಾಡ್ತಾಯಿದ್ದೀವಿ. ನೀವು ಯೂಶ್ವಲಿ ಮೂಲಂಗಿಯಿಂದ ಪರಾಟ ಮಾಡ್ತೀರಾ, ಸಾಂಬಾರು ಮಾಡ್ತೀರಾ, chutney ಮಾಡ್ತೀರಾ, ರಾಯ್ತಾ ಮಾಡ್ತೀರಾ.
ಸಾಂಬಾರು ಮಾಡ್ತೀವಿ, chutney, ರಾಯ್ತ
ಸೊ ಇವತ್ತೇ ಇದು ಯಾವುದು ಮಾಡದೆ ಒಂದು ಡಿಫ್ರೆಂಟಾಗಿ, ಯುನೀಕಾಗಿ, ತುಂಬ ಡಿಲಿಷಿಯಸ್ ಆಗಿ ಒಂದು ರೆಸಿಪಿನ ಮಾಡೋಣ. ಇಲ್ಲಿ ನಾನು ಒಂದು ಐದು ಮೂಲಂಗಿನ ತೊಗೊಂಡಿದ್ದೀನಿ. ಇದ್ರ ಮುಂದ್ಗಡೆ ಇದನ್ನು ತಕ್ಕೊಂಡಿದ್ದೀನಿ. ಇದೇನು ನಮ್ಗೆ ಬೇಕಾಗಿಲ್ಲ. ನೀವು ಬೇಕಂದರೆ ಇದನ್ನು ಕಟ್ ಮಾಡಿಬಿಟ್ಟು ಇದರಲ್ಲಿ ಸಾಂಬಾರಲ್ಲಿ ಅಥವಾ ಪಲ್ಯದಲ್ಲಿ ಹಾಕೋಬೋದು.
ಹಾಕೋಬೋದು.
ಮತ್ತು ಮೂಲಂಗಿನೂ ಅಷ್ಟೇ ವಾಟರ್ ಕನ್ಸಿಸ್ಟೆನ್ಸಿ ಜಾಸ್ತಿ ಇರೋದ್ರಿಂದ ನಮಗೆ ಮುಳಿಯೋದಿ ಪ್ರಾಬ್ಲಮ್ ಅಂತ ಹೇಳ್ತಾರೆ ನಮ್ಮ ಸೈಡು, ಅಂದರೆ ಅದಕ್ಕೆ ಪೈಲ್ಸ್ ಅಂತ ಹೇಳ್ತಾರೆ.
ಹಾಂ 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 ಪೈಲ್ಸ್ ಪ್ರಾಬ್ಲಮ್.
ಹೌದು, ಅವರಿಗೆ ಮೂಲಂಗಿ ತುಂಬ ಇಫೆಕ್ಟಿವ್ ಆಗಿ ವರ್ಕ್ ಮಾಡ್ತೈತಿ.
ಹಾಂ,
ಸೊ ಯಾರಿಗಾದ್ರೆ ಆ ಥರ ಪ್ರಾಬ್ಲಮ್ ಇದ್ದರೆ, ಆಮೇಲೆ ಆ್ಯಸಿಡಿಟಿ ಜಾಸ್ತಿ ಇದ್ದರೆ, ಆ ಟೈಮಲ್ಲಿ ನೀವು ಮೂಲಂಗಿನ ಹೆಚ್ಬಿಟ್ಟು ಅಥವಾ ಹಸಿ ಮೂಲಂಗಿನೂ ನೀವು ಇದ್ರ ಜೊತೆ ಅನ್ನ ಸಾಂಬಾರು ಜೊತೆನೂ ತಿನ್ಕೋಬೋದು.
ಓಕೆ. ಹಾಂ, ಹಾಂ,
ಇಲ್ಲ ಅಂದರೆ ನೀವು ಈ ಮೂಲಂಗಿನ palya ಮಾಡಿ ಅದ್ರಲ್ಲಿ ತಿನ್ಕೋಬೋದು.
ಹೌದು. ನಿಮ್ಮ ಸೈಡ್ ಮೂಲಂಗಿನ ಪ ಸಲಾಡ್ ಥರನೂ ತಿಂತೀರಲ್ಲ?
ಹೌದು, ನಾವು ಹೀಗೆ ತಿನ್ನೋದು, ಹಸಿದೆ ತಿನ್ನೋದು, ರೊಟ್ಟಿ ಕೂಡ ಚಪಾತಿ ಜೊತೆ ತಿನ್ನೋದು.
ಹಸಿದೆ ತಿನ್ನೋ. ಹೌದು.
ಸೊ ಇದೆಲ್ಲ ಮೂಲಂಗಿನೂ ಆಶಾ ನಾವು ಮೇಲ್ಗಡೆ ಇದು ಸಿಪ್ಪೆನ ತಕ್ಕೊಂಡು ಬರೋಣ ಅಂತೆ.
ನೋಡಿ, ನಾವೀಗ ಮೂಲಂಗಿನ ತುರ್ಕೊಬೇಕು. ದಪ್ಪದಾಗ ತುರಿಬೇಕು ಪ್ರತಿಭಾ.
ಹೌದು, ಈ ಥರ ಇದೆಯಲ್ಲ ದಪ್ಪದ್ದು, ಇದರಲ್ಲಿನೇ ನಾವು ಮೂಲಂಗಿನ ತುರ್ಕೊಂಡು ಬರೋಣ.
ಹಾಂ ಹಾಂ
ಕಟ್ ಮಾಡಿ ಹಾಕಿದರೆ ಏನಾಗುತ್ತೆ ಗೊತ್ತಾ ಆಶಾ, ಬಾಯಲ್ಲಿ ಸಿಕ್ಕಿದಾಗ ಮಕ್ಕಳು ಇಷ್ಟಪಡಲ್ಲ,
ಹಾಂ, ಹೌದು, ಅದು ಸ್ವಲ್ಪ ಖಾರ ಅನಿಸುತ್ತೆ.
ಖಾರ ಅನಿಸುತ್ತೆ, ಮತ್ತು ಅದರದ್ದು ಫ್ಲೇವರ್ ಅವ್ರಿಗೆ ಇಷ್ಟ ಆಗಲ್ಲ.
ಓಕೆ.
ಹಾಗಾಗಿಬಿಟ್ಟು ನಾವು ಈ ಥರ ತುರ್ಕೊಳ್ಳೋಣ. ಮತ್ತು ಈ ಥರ ತುರ್ಕೊಳ್ಳೋದ್ರಿಂದನೂ ಆಶಾ ಇದ್ರ ಒಳಗಡೆ ನೀರು ಬಿಡುತ್ತಲ್ಲ, ಈ ನೀರು ನಾವು ವೇಸ್ಟ್ ಮಾಡೋಂಗಿಲ್ಲ, ಹಿಂಡಿ ತೆಗಿಯೋಂಗಿಲ್ಲ.
ಹ್ಞೂ, ಹೌದು. ಹ್ಞೂ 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 ಹ್ಞೂ
ಸೊ ಯಾವುದು ಏನು ನಾವು ಇದ್ರ ಒಳಗಡೆದು ವೇಸ್ಟ್ ಮಾಡ್ತಾ ಇಲ್ಲ ಮತ್ತು ತೆಗಿತಾ ಇಲ್ಲ. ಯಾಕಂದರೆ ಫುಲ್ ನ್ಯೂಟ್ರಿಷನಿಂದನೇ ನಾವು ಇವತ್ತಿಂದ ಈ ರೆಸಿಪಿನ ಮಾಡ್ತಾ ಇದ್ದೀವಿ. ಸೊ ಎಲ್ಲ ತ ಎಲ್ಲ ಮೂಲಂಗಿನೂ ನಾವು ಇದೇ ಥರ ಹೆರ್ಚ್ಕೊಂಡು ಬರೋಣ. ನೋಡಿ, ಎಲ್ಲ ಮೂಲಂಗಿನೂ ಇದೇ ಥರ ಹೆರ್ಚ್ಕೊಂಡು ಬಂದಿರೋದು. ನಿಮ್ಗೆ ಇನ್ನೂ ದಪ್ಪ ಬೇಕಂದರೆ ಇನ್ನೂ ದಪ್ಪನೂ ಹೆರಿಸ್ಕೋಬೋದು, ಬಟ್ ಇಷ್ಟು ದಪ್ಪ ಸಾಕಾಗತ್ತೆ. ನೋಡಿ, ಇಲ್ಲಿ ನಾನು ಐದು ಮೂಲಂಗಿನ ಹೆಚ್ಕೊಂಡು ಬಂದಿದ್ದೀನಿ. ಇದ್ರ ಒಳಗಡೆ ಹಿಂಡಿ ನೀರು ತೆಗೆಯೋ ಅವಶ್ಯಕತೆ ಇಲ್ಲ. ಸೊ ಇವಾಗ ಇದ್ರ ಒಳಗಡೆ ನಾವು ಏನು ಹಾಕೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಹೆಚ್ಚಿರೋದು ಮೂಲಂಗಿ ಒಳಗಡೆ ಇಲ್ಲಿ ನಾನು ಒಂದು ಕಪ್ಪದಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಫೋರ್ತ್ ಕಪ್ಪದಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ ಕ್ರಿಸ್ಪಿ ಮತ್ತು ಗರಿ ಗರಿಯಾಗಿ ಬರುತ್ತೆ ಆಶಾ.
ಓಕೆ.
ಅದ್ರ ಜೊತೆ ಕಲರು ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಕಡಲೆ ಹಿಟ್ಟು ಜರಡಿ ಮಾಡಾಕೊಬೇಕಲ್ವಾ?
ಹೌದು, ನೋಡಿ, ಇವಾಗ ಇದ್ರ ಒಳಗಡೆ ಸಣ್ಣದಾಗಿ ಹೆರ್ಚಿರುವಂಥ ಉದ್ದ ಉದ್ದ ಸಣ್ಣದಾಗಿ ಹೆರ್ಚಿರುವಂಥ ಈರುಳ್ಳಿ, ಉದ್ದ ಉದ್ದನೇ ಹೆರ್ಚ್ಕೊಳ್ಳಿ, ಅವಾಗ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ. ಈ ಮಾಮೂಲಿ ಈರುಳ್ಳಿ ಪಕೋಡಕ್ಕೆ ಹೆಚ್ಚ್ತೀವಲ್ಲ, ಆ ಥರ ಹೆಚ್ಕೊಂಡ್ರೆ ಸಾಕಾಗತ್ತೆ.
ಹೌದು, ಅದ್ರ ಜೊತೆ ಕ್ಯಾಪ್ಸಿಕಮ್, ನೀವು ಬೇಕಂದರೆ ಕ್ಯಾಬೇಜು ಕೂಡ ಹಾಕೋಬೋದು, ಕ್ಯಾರೆಟನ್ನು ಕೂಡ ತುರಿದ್ಬಿಟ್ಟು ಹಾಕೋಬೋದು ಆಶಾ.
ಓಕೆ.
ಅದ್ರ ಜೊತೆ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ
ನೋಡಿ, ಇವಾಗ ಇದ್ರ ಒಳಗಡೆ ಒಂದು ಸ್ವಲ್ಪ ಎಳ್ಳನ್ನು ಹಾಕೊಳ್ಳೋಣ. ಬಿಳಿ ಎಳ್ಳು ಆಶಾ, ನೀವು ಬೇಕಂದರೆ ಕರಿ ಎಳ್ಳು ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ, ಅದು ಚೆನ್ನಾಗಿರುತ್ತಾ? ಓಕೆ.
ಸ್ವಲ್ಪ ಓಂ ಕಾಳನ್ನು ಹಾಕೊಳ್ಳೋಣ. ಇದೇನು ಕೈಯಲ್ಲಿ ತಿಕ್ಬಿಟ್ಟೆ ಹಾಕಬೇಕಂತೇನಿಲ್ಲ.
ಹ್ಞೂ
ನೋಡಿ, ಅರ್ಧ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕೋತಾ ಇದ್ದೀನಿ. ಧನಿಯಾ ಪೌಡ್ರ್ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಧನಿಯಾ ಪೌಡ್ರಿಂದಾನೇ ನಮ್ಮದೇನು ಮೂಲಂಗಿ ಇರುತ್ತಲ್ಲ ಅದಕ್ಕೆ ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ ಆಯಿಷಾ.
ಹ್ಞೂ ಹ್ಞೂ ಓಕೆ
ಆವಾಗ ಮೂಲಂಗಿ ಫ್ಲೇವರ್ ಅಂತ ನಮಗೆ ಬಾಯಲ್ಲಿ ಸಿಗಲ್ಲ.
ಓಕೆ.
ಅರ್ಶಿನದ ಪುಡಿನ ಹಾಕೊಂಡಿರೋದು. ಅರ್ಶಿನದ ಪುಡಿ ಹಾಕಿದ ನಂತರ ಇದ್ರ ಒಳಗಡೆ ಇವಾಗ ನಾವು ರುಚಿಗೆ ತಕ್ಕದಂಗೆ ಉಪ್ಪನ್ನು ಹಾಕೊಳ್ಳೋಣ. ಯಾಕಂದರೆ ಇನ್ನೂ ನಾವು ಉಪ್ಪು ಹಾಕ್ಕೊಂಡಿಲ್ಲ, ನೋಡ್ಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಇಷ್ಟೆಲ್ಲ ಹಾಕೊಂಡ ನಂತರ ನಾವು ಇದನ್ನು ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿನೇ ನೀರು ಹಾಕೋಬಾರ್ದು ಆಶಾ, ಯಾಕಂದರೆ ಈರುಳ್ಳಿ ನೀರು ಬಿಟ್ಟಿರುತ್ತೆ, ಆಮೇಲೆ ಮೂಲಂಗಿಯಲ್ಲಿ ನೀರಿರುತ್ತೆ, ಕ್ಯಾಪ್ಸಿಕಮಲ್ಲಿ ನೀರಿರುತ್ತೆ.
ಹಾಂ ಹಾಂ, ಮೂಲಂಗಿ. ಹ್ಞೂ,
ಸೊ ನೋಡಿದ್ರಲ್ಲ, ಮೂಲಂಗಿಯಿಂದನೂ ನಾವು ಎಷ್ಟು ಒಳ್ಳೆ ರೆಸಿಪಿನ ಈಸಿಯಾಗಿ ಐದು ನಿಮಿಷದಲ್ಲಿ ಮಾಡ್ಕೋಬೋದು. ಐವತ್ತು ಜನ ಮನೆಗೆ ಬಂದಿದ್ರು ಆಶಾ, ಆರಾಮಾಗಿ ಮನೆಯಲ್ಲಿ ಬರೀ ಮೂಲಂಗಿ ಇದೆ, ಈರುಳ್ಳಿ ಇದೆ ಅಂದ್ರೂ ಮಾಡ್ಕೋಬೋದು.
ಹೌದು.
ಕ್ಯಾಪ್ಸಿಕಮ್ ಆಪ್ಷನಲ್ ಇದೆ, ಬಟ್ ಹಾಕೊಂಡಿದ್ರೆ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ ಮತ್ತು ಟೇಸ್ಟ್ ಕೊಡುತ್ತೆ ಆಶಾ. ತುಂಬ ಕ್ರಂಚಿಯಾಗಿ ಬಾಯಲ್ಲಿ ಸಿಕ್ಕಿದಾಗ ಮಕ್ಕಳು ಈ ರೀತಿ ಮಾಡಿಕೊಟ್ರೆ ವೆಜಿಟೇಬಲ್ಸ್ ಆದರೆ ತಿಂತಾರೆ.
ಹಾಂ ಹಾಂ ಹಾಂ, ಬಾಯಲ್ಲಿ ಹಾಂ ಹಾಂ ಹಾಂ, ಹೌದು. ಇವಾಗ ಕ್ಯಾರೆಟ್ ತಿನ್ನಲ್ಲ ಅನ್ನೋರು ಕೂಡ ಕ್ಯಾರೆಟ್ ಹಾಕಿದರೆ ಅದು ತಿಂತಾರೆ.
ಹೌದು, ಕ್ಯಾಪ್ಸಿಕಮ್ ತಿನ್ನಲ್ಲ.
ಹಾಂ,
ಮೇನ್ ಅಂದರೆ ಮೂಲಂಗಿ ಅಂದರೆ ಇಷ್ಟನೇ ಆಗಲ್ಲ ಮಕ್ಕಳಿಗೆ.
ಹೌದು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಬೇಕು. ಈಗ ನಾವು ಯಾವಾಗಲೂ ಈರುಳ್ಳಿ ಪಕೋಡ ಮಾಡ್ತೀವಲ್ಲ, ಆ ಹದಕ್ಕೆ ಕಲ್ಸ್ಕೊಂಡ್ರೆ ಸಾಕಾಗತ್ತೆ.
ಹ್ಞೂ ಓಕೆ. ಸೊ ನೀರನ್ನು ನೋಡಿಬಿಟ್ಟು ಹಾಕ್ಕೋಬೇಕು.
ಜಾಸ್ತಿ ಹಾಕೊಂಬಾರ್ದು ನೀರು, ಯಾಕೆಂದರೆ ಮೂಲಂಗಿದು ನೀರು ಬಿಟ್ಟಿರತ್ತೆ.
ಹೌದು
ಹಾಗಾಗಿ ಸ್ವಲ್ಪನೇ ನೀರು ಹಾಕೊಬೇಕು ನಾವು. ಈಗ ಕಲಸುವಾಗ ಗೊತ್ತಾಗತ್ತೆ ಹದ.
ಹೌದು. ಸೊ ಇದನ್ನು ನೀಟಾಗಿ ಕಲಿಸ್ಕೊಂಡು ಬರೋಣ ಆಶಾ.
ಓಕೆ, ನೋಡಿ ಈ ಥರ ಈ ಹದದಲ್ಲಿ ಕಲಿಸ್ಕೊಬೇಕು ನಾವು.
ಹ್ಞೂ
ಮತ್ತು ಇದಕ್ಕೆ ಏನು ಹಾಕ್ಬೇಕು ಪ್ರತಿಭಾ?
ಇವಾಗ ಆಶಾ ಇದಕ್ಕೆ ಕಾಯ್ದಿರೋದು ಬಿಸಿ ಬಿಸಿ ಎಣ್ಣೆನ ಹಾಕ್ಕೋಬೇಕು.
ಓಕೆ.
ಸೊ ಅದನ್ನು ಹಾಕೊಳ್ಳೋಣ ಇವಾಗ. ನೋಡಿ, ಇಲ್ಲಿ ಕರಿಬೇವನ್ನ ತಗೊಂಡಿರೋದು, ಮುಂಚೆನೇ ಹಾಕೊಂಡಿಲ್ಲ ಆಶಾ ಕರಿಬೇವು, ಯಾಕಂದರೆ ಆಮೇಲೆ ಹಾಕೊಳ್ಳೋಣ ಅಂತ.
ಹಾಂ ಹಾಂ, ಹೌದು
ಈ ಕರಿಬೇವು ಏನು ಮಾಡೋದು ಅಂದರೆ ಕೈಯಿಂದ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಆವಾಗ ಈ ಕರಿಬೇವು ಒಳಗಡೆ ಫ್ಲೇವರ್ ಎಲ್ಲ ಬಿಟ್ಕೊಳ್ಳುತ್ತೆ,
ಹೌದು, ಬಾಯಿಗೂ ಸಿಗಲ್ಲ.
ಬಾಯಿಗೂ ಸಿಗಲ್ಲ. ಸೊ ಸಣ್ಣದಾಗಿ ಈ ಥರ ಫಸ್ಟ್ ಕಟ್ ಮಾಡ್ಕೊಳ್ಳೋಣ. ಮುಂಚೆನೇ ಹಾಕೋಬೇಡಿ, ಆಮೇಲೇ ಹಾಕ್ಕೊಳ್ಳಿ. ಇವಾಗ ಇದ್ರ ಒಳಗಡೆ ಆಶಾ, ಇವಾಗ ನೋಡಿ ಇಲ್ಲಿ ನಾನು ಲೆಮನನ್ನು ತೊಗೊಂಡಿದ್ದೀನಿ, ಅರ್ಧ ಲೆಮನು, ಬಟ್ ಅಷ್ಟೆಲ್ಲ ಬೇಡ, ಸ್ವಲ್ಪ ಡ್ರಾಪ್ಸ್ ಲೆಮನನ್ನು ಸುತ್ತ ಹಾಕ್ಕೊಳ್ಳಿ, ಮಧ್ಯದಲ್ಲಿ ಹಾಕೋಬೇಡಿ, ಸುತ್ತ ಹಾಕ್ಕೊಳ್ಳಿ.
ಹಾಂ ಹಾಂ ಹಾಂ,
ಇವಾಗ ನೋಡಿ, ಬಿಸಿ ಬಿಸಿ ಎಣ್ಣೆ, ತುಂಬ ಕಾಯ್ದಿರೋದು ಎಣ್ಣೆ, ಅದನ್ನು ಈ ಕರಿಬೇವು ಮೇಲೆ ಹಾಕೋಬೇಕು ಈ ಥರ ಹಾಕ್ಕೊಂಡು ಇವಾಗ ಆಶಾ ಇದನ್ನು ಇಮಿಡಿಯೇಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ, ಓಕೆ.
ನೋಡಿ ಈ ಥರ.
ನಾವು ಬಿಸಿ ಎಣ್ಣೆ ಹಾಕಿದ್ರೂ ಬಿಸಿ ಆಗಲ್ಲ ಕೈ, ಕಲಿಸ್ಕೊಬೋದು.
ಹೌದು, ಇಮಿಡಿಯೇಟಾಗಿ ಕೆಳಗಡೆದು ಹಿಟ್ಟು ಮೇಲ್ಗಡೆ ತಗೊಂಡು ಕಲಿಸ್ಕೋಬೋದು.
ಹೌದು.
ಸೊ ನೋಡಿ, ಬಿಸಿ ಎಣ್ಣೆ ಹಾಕೊಳ್ಳೋದ್ರಿಂದ ಆಶಾ ಒಳಗಡೆ ಒಂಥರ ಸ್ಪಾಂಜಿ ಬರುತ್ತೆ, ಮೇಲ್ಗಡೆ ಕ್ರಿಸ್ಪಿ ಬರುತ್ತೆ.
ಹ್ಞೂ. ಹಾಂ, ಮೇಲ್ಗಡೆ. ಓಕೆ.
ಆಮೇಲೆ ನಾವು ಇದಕ್ಕೆ ಸೋಡಾ ಬಳಸ್ತಾ ಇಲ್ಲ, ಬೇಕಿಂಗ್ ಸೋಡಾ ಬಳಸ್ತಾ ಇಲ್ಲ, ಕುಕ್ಕಿಂಗ್ ಸೋಡಾ ಬಳಸ್ತಾ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಇದ್ರ ಒಳಗಡೆ ನಾವು ಒಂದು ಸ್ವಲ್ಪ ಲೆಮನನ್ನು ಹಾಕ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಲೆಮನ್ ಹಾಕೊಳ್ಳೋದ್ರಿಂದ ನಾವು ಇದಕ್ಕೆ ಮೂಲಂಗಿ ಬೇರೆ ಹಾಕ್ಕೊಂಡಿದ್ದೀವಿ, ಕುಕ್ಕಿಂಗ್ ಸೋಡಾ ಬೇರೆ ಹಾಕೋತಾ ಇಲ್ಲ.
ಹ್ಞೂ. ಹೌದು.
ಸೊ ಲೆಮನ್ ಏನು ಮಾಡುತ್ತಂದರೆ ಇದೆಲ್ಲ ಒಂದೇ ಸರ್ತಿಗೆ ವರ್ಕ್ ಮಾಡುತ್ತೆ. ಸೊ ನಾವು ತಿನ್ನೋ ಅಂಥ ರೆಸಿಪಿ, ನಾವು ಮಾಡೋ ಅಂಥ ರೆಸಿಪಿ ಬಾಯಲ್ಲಿ ತುಂಬ ಒಳ್ಳೆ ಫ್ಲೇವರು ಮತ್ತು ಟೇಸ್ಟ್ ಕೊಡುತ್ತೆ, ಅನ್ಸೋದೇ ಇಲ್ಲ, ಒಗರು ಅಂಶ ಬರಲ್ಲ.
ಓಕೆ ಓಕೆ. ಬರಲ್ಲ. Okay, correct.
So ಮತ್ತು ಸೋಡಾ ಹಾಕಿಲ್ಲ ಅಂದರೆ ಫ್ಲಫಿನೂ ಆಗುತ್ತೆ, ಉಬ್ಬುತ್ತೆ ಚೆನ್ನಾಗಿ.
ಹ್ಞೂ.
ಸೊ ಅದು ಏನಂದರೆ ಇದು ಲೆಮನ್ ಅಂದರೆ ಒಂಥರ ಸಿಟ್ರಿಕ್ ಆ್ಯಸಿಡ್ ಇದ್ದಂಗೆ, ಸೊ ಅದನ್ನು ವರ್ಕ್ ಮಾಡುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ. ಹೌದು. ನೋಡಿ, ಈ ಹದ ಇದ್ದರೆ ಸಾಕಾಗುತ್ತೆ. ನಾವು ಎಣ್ಣೆಲಿ ಬಿಡುವಾಗ ಈ ಥರ ಬಿಟ್ಟರೆ ನೀಟಾಗಿ ಬರುತ್ತೆ.
ಹೌದು, ಇವಾಗ ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಬಿಡೋಣ ಬನ್ನಿ. ನೋಡಿ, ಇಲ್ಲಿ ಎಣ್ಣೆ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ಇವಾಗ ನಾವು ಮೂಲಂಗಿ ಪಕೋಡನ ಬಿಟ್ಕೊಳ್ಳೋಣ.
ಹ್ಞೂ.
ಸೊ ನೋಡಿ ಈ ಥರ. ಸೊ ಬಿಡಿ ಬಿಡಿಯಾಗಿಯೇ ಹಾಕೊಳ್ಳಿ, ನಿಮಗೆ ಯಾವ ಥರ ಬೇಕೋ ಆ ಥರ ಬಿಡಿ ಬಿಡಿಯಾಗಿಯೇ ಹಾಕೊಳ್ಳಿ. ಇದಕ್ಕೆ ಪರ್ಟಿಕ್ಯುಲರ್ ಶೇಪ್ ಅಂತ ಹಾಕಬೇಡಿ, ನಿಮಗೆ ಹೆಂಗೆ ಬಿಡೋಂಗಾಗುತ್ತೆ ಹಂಗೆ ಬಿಡಿ. ಅವಾಗ ಏನಾಗುತ್ತೆ ಅಂದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಹೌದು ಹೌದು. ಕ್ರಿಸ್ಪಿಯಾಗೂ ಬರುತ್ತೆ. ಸ್ವಲ್ಪ ಸಣ್ಣ ಸಣ್ಣ ಬಿಟ್ಟರೆ ತುಂಬ ಕ್ರಿಸ್ಪಿಯಾಗಿರುತ್ತೆ.
ಹೌದು, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಪಕೋಡ ಹಾಕಿ ಆದ ನಂತರ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ನಿಧಾನಕ್ಕೆ ಜಸ್ಟ್ ಈ ಥರ ಟರ್ನ್ ಮಾಡ್ಕೊಳ್ಳಿ. ಕಲರ್ ಚೇಂಜ್ ಆಗಿದೆ ಅಂದರೆ ಮಾತ್ರ ತಿರುಗಿಸ್ಕೊಳ್ಳಿ.
ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ.
ಹೌದು, ತುಂಬ ಸಖತ್ತಾಗಿ ಕಾಣ್ತಾ ಇದೆ. ಬಟ್ ಇನ್ನೊಂದು ಏನು ಗೊತ್ತಾ ಆಶಾ, ಮೂಲಂಗಿದ ವಾಸನೆನೇ ಬರ್ತಾ ಇಲ್ಲ.
ಹ್ಞೂ. ಹೌದು, ಮೂಲಂಗಿ ಸ್ಮೆಲ್ ಬರ್ತಾ ಇಲ್ಲ.
ಹ್ಞೂ, ಒಟ್ಟು ಬರ್ತಾ ಇಲ್ಲ. ಸೊ ಹಾಗಾಗಿ ನೀವು ಈ ಥರ ಮಾಡಿದರೆ ಗೊತ್ತೇ ಆಗಲ್ಲ ಇದ್ರ ಒಳಗಡೆ ನೀವು ಮೂಲಂಗಿ ಹಾಕಿ ಮಾಡಿದ್ದೀರಾ ಅಂತ. ಸೊ ಮೂಲಂಗಿಯಿಂದನೂ ಈ ಥರ ಒಂದು ಒಳ್ಳೆಯ ರೆಸಿಪಿನ ದಿಢೀರಂತ ಮಾಡ್ಕೋಬೋದು, ಹೆಲ್ದಿ ರೆಸಿಪಿ.
ಹೌದು. ಮನೇಲಿ ಪ್ರತಿಭಾ ಪಾರ್ಟಿ ಇದ್ದಾಗ ಕೂಡ ಈ ಥರ ಮಾಡಿದ್ರೆ ಯಾವುದರಿಂದ ಮಾಡಿದ್ದೀರಾ ಅಂತ ಕೂಡ ಕೇಳ್ತಾರೆ, ಅಷ್ಟು ರುಚಿಯಾಗಿ ಕೂಡ ಇರುತ್ತೆ.
ಹ್ಞೂ ಕೇಳ್ತಾರೆ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಕೇಳ್ತಾರೆ.
ಹೌದು, ನಾವು ಯಾವಾಗಲೂ ಈರುಳ್ಳಿ ಹೆಚ್ಚಿ ಅದೇ ಪಕೋಡ ಮಾಡ್ತಾ ಇರೋದಕ್ಕಿಂತ ಡಿಫ್ರೆಂಟಾಗೂ ಮಾಡ್ದಂಗೆ ಅನಿಸುತ್ತೆ.
ಹೌದು ಹೌದು. ಮತ್ತು ನೀವು ಮೂಲಂಗಿಯಿಂದ ಪಕೋಡ ಮಾಡಿದ್ದೀರಿ ಅಂದ್ರೂ ಯಾರೂ ನಂಬೋದೇ ಇಲ್ಲ, ಯಾಕಂದರೆ ಅದು ಕಾಣೋದು ಇಲ್ಲ, ಸ್ಮೆಲ್ಲು ಬರ್ತಾ ಇಲ್ಲ ಮೂಲಂಗಿದು.
ಹೌದು, ಕಾಣೋದು ಇಲ್ಲ, ಸ್ಮೆಲ್ಲು ಬರಲ್ಲ.
ಸೊ ಇದನ್ನು ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಕರ್ಕೊಂಡು ಬರೋಣ. ಸೊ ನೋಡಿ, ಇದು ತುಂಬ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ, ಕೆಂಪು ಕಲರ್ ಬಂದಿದೆ. ಸೊ ಇದನ್ನು ಇವಾಗ ತಕ್ಕೊಳ್ಳೋಣ. ತೆಗ್ಕೋಬೇಕಾದ್ರೆ ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ತಕ್ಕೊಳ್ಳಿ, ಯಾಕಂದರೆ ಆಲ್ರೆಡಿ ಎಣ್ಣೆ ಕಾಯ್ದಿರುತ್ತಲ್ಲ ಆಶಾ.
ಹೌದು, ನೆಕ್ಸ್ಟ್ ಬಿಡೋ ತನಕನೂ ಚೆನ್ನಾಗಿ ಕಾಯ್ತಾ ಇರತ್ತೆ.
ಹೌದು. ಸೊ ಇವಾಗ ನೋಡಿ, ಇಷ್ಟು ಚೆನ್ನಾಗಿ ನಮ್ಮದು ಮೂಲಂಗಿ ಪಕೋಡ ಇವಾಗ ರೆಡಿಯಾಗಿದೆ. ಇನ್ನೊಂದು ಸರ್ತಿ ಹಾಕಿ ನೋಡೋಣ ಆಶಾ.
ಹೌದು.
ಇವಾಗ ಎಣ್ಣೆ ಇನ್ನೂ ಲೋ ಫ್ಲೇಮಲ್ಲಿನೇ ಇದೆ. ಸೊ ಮತ್ತೆ ಪಕೋಡ ಹಾಕೋ ತನಕನೂ ನಮಗೆ ಫ್ಲೇಮನ್ನು ಲೋ ಅಲ್ಲಿನೇ ಇಟ್ಕೋಬೇಕು.
ಬಿಡೋದು ಕೂಡ ಎಷ್ಟು ಈಸಿ ಇದೆ ನೋಡಿ.
ಕೈ ಕೂಡ ಅಂಟಲ್ಲ ಪ್ರತಿಭಾ.
ಹೌದು, ಈಸಿಯಾಗಿ ಬಿಡ್ಬೋದಲ್ಲ ಆಶಾ?
ಹೌದು, ಜಾಸ್ತಿ ಬಿಟ್ಕೊಬಾರ್ದು. ಈ ಎಣ್ಣೆ ಎಷ್ಟಿದೆಯೋ ಅಷ್ಟರ ಮಟ್ಟಿಗೆ ಬಿಟ್ಕೊಬೇಕು.
ಹೌದು, ಇಲ್ಲಾಂದರೆ ಒಂದಕ್ಕೊಂದು ಅಂಟುತ್ತಲ್ಲ.
ಅಂಟತ್ತೆ.
ಸೊ ನೋಡಿ, ಇವಾಗ ಪಕೋಡ ಹಾಕಾಗಿದೆ. ಇವಾಗ ಫ್ಲೇಮನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಕೆಂಪು ಕಲರ್ ಆಗೋ ತನಕ ಕರ್ಕೊಂಡು ಬರೋಣ. ಸೊ ನೋಡಿ, ಇದನ್ನು ಗೋಲ್ಡನ್ ಬ್ರೌನ್ ಆಗೋ ತನಕ ಕರೆದಿದೆ. ಇವಾಗ ಇದನ್ನು ತಕ್ಕೊಳ್ಳೋಣ. ಬಾಯಲ್ಲಿ ನೀರು ಬರ್ತಾ ಇದೆ ಈ ಘಮ ನೋಡಿ ಆಶಾ.
ಹೌದು, ಕ್ರಿಸ್ಪಿಯಾಗಿರೋ ಸೌಂಡ್ ಕೂಡ ಬರ್ತಾಯಿದೆ ನೋಡಿ ಪ್ರತಿಭಾ.
ಹೌದು, ಕಲರು ಕೂಡ ತುಂಬ ಸಖತ್ತಾಗಿ ಬಂದಿದೆ. ಸೊ ಇದನ್ನು ಇವಾಗ ಸರ್ವ್ ಮಾಡೋಣ ಆಶಾ.
ಹೌದು,
ನೋಡಿ, ಬಿಸಿ ಬಿಸಿ ಪಕೋಡ ರೆಡಿಯಾಗಿದೆ
ಬಿಸಿ ಬಿಸಿ ಗರಿ ಗರಿ ಮೂಲಂಗಿ ಪಕೋಡ.
ರೆಡಿಯಾಗಿದೆ. ಸೊ ಇದಕ್ಕೆ ಆಶಾ ಬೆಸ್ಟ್ ಕಾಂಬಿನೇಷನ್ ಅಂದರೆ ಮಕ್ಕಳು ಎಲ್ಲೇ ಇದ್ರೂ ಓಡಿ ಬರ್ತಾರೆ ವಾಸನೆಗೆ.
ಹ್ಞೂ ಹ್ಞೂ
ಅದ್ರ ಜೊತೆ ಕೆಚಪ್ಪು ಮತ್ತು ಮ್ಯಾವನೀಸ್. ಇದು ವೆಜ್ ಮ್ಯಾವನೀಸ್ ಇದೆ, ವೈಟು, ಸೊ ಎಗ್ಲೆಸ್ ಇದೆ. ಸೊ ಮ್ಯಾವನೀಸನ್ನು ಪಕೋಡ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ ಇದೆ. ಸೊ ನೀವು ಇದನ್ನು ತಿನ್ಬೋದು. ಮೇಲ್ಗಡೆ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ನಾನು ಸ್ಪ್ರಿಂಕಲ್ ಮಾಡಿದ್ದೀನಿ, ಅದ್ರ ಜೊತೆ ಟೊಮೆಟೊ ಕೆಚಪ್.
ಓಕೆ,
ಇದನ್ನು ಬೇಡ ಅಂದರೆ ಪುದೀನ chutney ಇದ್ದರೆ ಪುದೀನ chutney ಜೊತೆ ಕೂಡ ತುಂಬ ಸಖತ್ತಾಗಿರುತ್ತೆ. ಸೊ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೋಡಿ, ಅಷ್ಟೇ ಕ್ರಿಸ್ಪಿಯಾಗಿ. ಮತ್ತು ನೋಡಾಶ, ಸೋಡಾ ಹಾಕಿಲ್ಲ ಅಂತೂ ಒಳಗಡೆ ಎಷ್ಟು ಫಳ್ಳಾಗಿದೆ ನೋಡಿ, ಎಷ್ಟು ಫಳ್ಳಾಗಿ ಎಷ್ಟು ಚೆನ್ನಾಗಾಗಿದೆ.
ಹೌದು. ಹ್ಞೂ, ಒಳಗಡೆ ಸಾಫ್ಟಾಗಿ
ಒಳಗಡೆ ಸಾಫ್ಟು, ಹೊರಗಡೆ ಕ್ರಿಸ್ಪಿ. ಇದಕ್ಕೆ ನೋಡಾಶ ಮ್ಯಾವ್ನೀಸ್ ಜೊತೆ ಹೊಸ ಟೇಸ್ಟು. ಆಮೇಲೆ ನೀವು ಬೇಕಂದರೆ ಇದನ್ನು ಕೆಚಪ್ ಜೊತೆ ಕೂಡ ತಿನ್ಕೋಬೋದು.
ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ ಪ್ರತಿಭಾ.
ಚೆನ್ನಾಗಿದೆಯಾ?
ಹೌದು, ಮೂಲಂಗಿ ಅಂತ ಯಾರೂ ಹೇಳಲ್ಲ.
ಹೌದಾ?
ಹ್ಞೂ, ಈರುಳ್ಳಿ ಪಕೋಡ, ಈರುಳ್ಳಿ ಜೊತೆ ಕ್ಯಾಪ್ಸಿಕಮ್ ಥರ ಬರ್ತಾಯಿದೆ ಅಷ್ಟೆ.
ಹ್ಞೂ, ಆ ಬಾಯಲ್ಲಿ ಕ್ರಿಸ್ಪಿನೆಸ್ಸು.
ಹ್ಞೂ,
ಸೊ ನಾನು ನಿಮ್ಗೆ ಚಾಲೆಂಜ್ ಮಾಡ್ತೀನಿ, ಇದು ನೀವು ಮಾಡಿಬಿಟ್ಟು ಇನ್ನೊಬ್ರಿಗೆ ಕುಡಿ, ಅವ್ರಿಗೆ ಹೇಳ್ಕೊಡಿ ಮತ್ತೆ ಇದು ಮೂಲಂಗಿ ಪಕೋಡ ಇದೆ ತಿಂದು ನೋಡಿ ಅಂತ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಹೇಳ್ತೀನಿ, ಅವ್ರು ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ ಅಂತಾರೆ. ಯಾಕಂದರೆ ಇದ್ರ ಒಳಗಡೆ ಮೂಲಂಗಿದ್ದು ಎಲ್ಲಿ ಫ್ಲೇವರ್ ಬರ್ತಾ ಇಲ್ಲ, ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಮತ್ತು ಯುನೀಕ್ ಟೇಸ್ಟ್ ಇದೆ.
ಹೌದು.
ಈ ಟೇಸ್ಟು ಮತ್ತು ಈ ಫ್ಲೇವರು ನೀವು ಎಲ್ಲಿ ತಿನ್ನೋಕ್ಕಿಲ್ಲ, ಅಷ್ಟು ಒಳ್ಳೆ ರೆಸಿಪಿ ಇದೆ, ಅಷ್ಟು ಒಳ್ಳೆ ಟೇಸ್ಟ್ ಇದೆ. ಸೊ ಈ ಮೂಲಂಗಿ ಪಕೋಡ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಜಾಸ್ತಿ ಶೇರ್ ಮಾಡಿ. ಈ ಥರ ಯುನೀಕ್ ರೆಸಿಪೀಸ್ಗಳು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೆ ಬೇಕಾಗಿದ್ದರೆ. ಹಾಗೂ ಮತ್ತೆ ನಾವು ಸಿಗೋಣ ನಮ್ಮದು ಉತ್ತರ ಕರ್ನಾಟಕ ಮತ್ತು ಹಾಸನ್ ರೆಸಿಪೀಸ್ಗಳಲ್ಲಿ ಇದೇ ಥರ ಹೊಸ ಹೊಸ ರೆಸಿಪೀಸ್ ಜೊತೆ Wishful Aduge Maneಯಲ್ಲಿ.
Thank you.
Thank you.